ಮಾಡಿ
ಬೀದಿಂದ ಬೀಳುದು, ಎ ಅಂದ್ರೆ ಹೇಳುದು ಅಷ್ಟ.
ಈಗ ಅದನ್ನ ನಡೆಸಿ.
ಅವ್ ಈಗ MA ಮಾಡ್ಯಾನ್ರಿ.
ಈಗೂ MA ಮಾಡಿ.
MA ಮಾಡ್ಯಾನ್ರಿ.
ಹಂಗಂದ್ರ
ಎಮ್ಮೆ ಕೈದ್ರಿ.
ಅಂದ್ರ ನಿಂದು ಎಲ್ಲಾ ಮುಗಿಸೇ ಬಿಟ್ಟಿ ಅಂದಂಗಾಯ್ತು.
ಮುಗಿಸೇನ್ರಿ, ಮುಗಿಸೇನ್ರಿ.
ಅದಕ್ಕ ಇರ್ಲಿ.
ಹೌದ್.
ಯಾಕಪ್ಪ ಅಂತ ಕೇಳಿದ್ರ ಈ ಹಾಲು ಮತ್ತದ ಭಂಡಾರ ಆಶೀರ್ವಾದ ಇರೋದ್ರಿಂದ ಇನ್ನಾದ್ರೂ ಒಂದು ತುತ್ತು ಊಟ ಮಾಡ್ತೀವಂದ್ರ ಇವತ್ತು ಎಟ್ಟ ಭಗವಂತ ನನಗ ಕೊಟ್ಟಾನಂದ್ರಪ್ಪ ಅಂತ ಕೇಳಿದ್ರು.
ಹಾ ಹಾ. ಹೌದು. ಮಾಡ್ತೀವ್ರಿಪ್ಪ. ಹಾ ಹಾ.
ಈ ಹಾಲು ಮತ್ತದ ಸೇವಾ ಒಂದು ತಿಂಗಳದಾಗ ಒಂದು 5-6 ಕಾರ್ಯಕ್ರಮ ಮಾಡಿದ್ರ ನನಗೂ ಮನಸ್ಸಿಗೆ ತೃಪ್ತಿ ಇರ್ತದ.
ಇರ್ತದ್ರಿಪ್ಪ.
ಅದರ ಸಲುವಾಗಿ ಈ
ಐದಾರು ಯಾಕೆ ಈ ತಿಂಗಳು ಪೂರ ಅದಾವ್ರಿ.
ಸಾರಿ ಸೂಟಿ ಐತಿ, ಅದಕ್ಕೆ ಹಿಡ್ದೀವಿ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಇರ್ಲಿ. ಆಗಳೆ ಸಂದಿನೊಳಗ ಬಸಣ್ಣ ನಮ್ಮ ಚಂದ್ರು ಅಣ್ಣವ್ರು ಬಹಳ ಚಂದ ಒಂದು ಮಾತು ಹೇಳಿದ್ರು.
ಏನ್ರಿವ? ಏನ್ ಮಾತಾಡ್ಯಾರಪ್ಪ ನಿಮ್ಮ ಅಣ್ಣವರು?
ಸತ್ತ ಗಂಡನನ್ನ ಮದುವೆ ಆಗಿದ್ರ ಸಲುವಾಗಿ ಚೆನ್ನಮ್ಮನಂತಕ್ಕೆದ ಮುತ್ತಿನ ದಂಡಿ ಇನ್ನಾದ್ರೂ ಕೂನು ಉಳದೈತಿ ಅನ್ನುವಂತ ಮಾತು ಮಾತಾಡಿದ್ರು.
ಹೌದು. ಹೌದ್ ಹೌದ್ರಿಪ್ಪ.
ಸಂತೋಷದ ಮಾತೈತಿ.
ಹಾ ಹಾ.
ಇದಕ್ಕೂ ಒಂದು ಮಾತು ಹೇಳಿದ್ರು ಬಸಣ್ಣವರು.
ಏನ್ ಹೇಳ್ಯಾರಿಪ್ಪ ಅವರು?
ಈಗ ಮುತ್ತಿನ ದಂಡಿ ಕೂನು ಉಳದೈತಿ, ಇಲ್ಲಿ ಯಾರೇ ಡಿಗ್ರಿ ಮುಗಿಸಿದವ್ರು ಅದಿರೇನು ಗೊತ್ತೈತೇನು ಅಂತ ಮಾತು ಮಾತಾಡಿದ್ರು.
ಏ ಮಾತಾಡ್ಯಾರಿಪ್ಪ.
ನಮ್ಮ ಚಂದ್ರು ಅಣ್ಣವ್ರಿಗೊಂದು ಮಾತು ಹೇಳ್ತೀನಿ.
ಏನ್ರಿಪ್ಪ?
ಏನ ಮಾತಾಡದಿದ್ರು ಡೈರೆಕ್ಟ್ ಆಗಿ ಮಾತಾಡ್ಬೇಕು.
ಹೌದು.
ಇವತ್ತು ಡಿಗ್ರಿ ಮುಗಿಸ್ಲಿ, ಡಬಲ್ ಡಿಗ್ರಿ ಮುಗಿಸ್ಲಿ,
ಸಿಂಗಲ್ ಡಿಗ್ರಿ ಮುಗಿಸ್ರಿ.
ಇವತ್ತು ಯಾಕಪ್ಪ ಕೇಳಿ ಇಲ್ಲೆಲ್ಲಾರು ಕಲ್ತವ್ರ ಇದ್ದಿರೋಂತ ಸಲುವಾಗಿ ಒಂದು ಮಾತು ಹೇಳ್ತೀನಿ.
ಹಾ ಹಾ.
ಇವತ್ತು ಒಂದೇ ಡಿಗ್ರಿ ಮುಗಿಸು, ಎರಡೇ ಡಿಗ್ರಿ ಮುಗಿಸು, PG ಮುಗಿಸು, PhD ಮುಗಿಸ್ಲಿ ಬಸಣ್ಣ.
ಏಜಿ ಮುಗಿಸ್. ಹೌದ್.
ಆ ಡಿಗ್ರಿ ಒಳಗ ಈ ಮುತ್ತಿನ ದಂಡಿ, ಮಾಳಿಂಗರಾಯನ ಪವಾಡ, ಅಮೋಘ ಸಿದ್ಧನ ಪವಾಡ ಯಾರು ಹೇಳಂಗಿಲ್ಲ.
ದುರ್ಗಾಯಪ್ಪ ಒಡರಿ ಬರ್ತದ.
ಆ ಡಿಗ್ರಿ ಒಳಗ ಹಾಲು ಮತ್ತಕ್ ಸಂಬಂಧಪಟ್ಟಂಗ, ಸಿದ್ಧಾಟಿಗೆ ಸಂಬಂಧಪಟ್ಟಂಗ ಏನು ಹೇಳಂಗಿಲ್ಲ ಚಂದ್ರನವ್ರ.
ಹೌದು.
ನಿಮಗೂ ಒಂದು ಮಾತು ಕೇಳ್ತೀನಿ.
ಏನ್ರಿಪ್ಪ?
ಇದ್ರಾಗ ಎಲ್ಲಾರ ಒಂದು 7-8 ಮಂದಿ ಡಿಗ್ರಿ ಮುಗಿಸಿದವ್ರು ಎದ್ದು ನಿಂತು ಈ BSc ಒಳಗ, ಬಯಾಲಜಿ ಒಳಗ, ಕೆಮಿಸ್ಟ್ರಿ ಒಳಗ ಏನಾರ ಫಾರ್ಮುಲಾ ಬಂದಿರ್ತಾವಲ್ಲ, ಮ್ಯಾಥ್ಸ್ ಒಳಗ ಏನಾದ್ರೂ ಸೂತ್ರಗಳು ಬಂದಿರ್ತಾರಲ್ಲ, ಅವ್ರೆಲ್ಲಾರು ಕೂಡಿ ನಿಮ್ಮನ್ನ ಕೇಳಿದ್ರೆ ನೀವಾರ ಏನಾರ ಹೇಳಂಗದಿರೇನು?
ಹೌದ್. ಬಂದಿರ್ತಾವ್ರಿ. ಹೌದು. ಹೇಳ್ತಾರಲ್ರಿ.
ಅದಕ್ಕ ಆ ಡಿಗ್ರಿ ಸಂಬಂಧನೇ ಬೇರೆ ಐತಿ, ಹಾಲು ಮತ್ತದ ಸಂಬಂಧನೇ ಬೇರೆ ಐತಿ.
ಹೌದ್.
ಇದಕ್ಕ ಡೈರೆಕ್ಟ್ ಆಗಿ ಇನ್ಡೈರೆಕ್ಟ್ ಆಗಿ ಹೋಗಿ ಯಾರು ಡಿಗ್ರಿ ಮುಗಿಸಿದವ್ರು ಇದನ್ನ ಹೇಳ್ತೀರೇನಂತ ಇಂಥ ಚುಚ್ಚು ಮಾತಾಡಕ್ ಹೋಗಾಕ್ ಹೋಗ್ಬೇಡ್ರಿ.
ಹಂಗ
ಯಾಕಂದ್ರ ದೊಡ್ಡವ್ರದಿರಿ, ತಿಳ್ಬಲ್ಲವ್ರದಿರಿ.
ಹೌದ್.
ಯಾರೇ ಒಬ್ಬರು ಮುಂದ್ ಹೋಗ್ತಾರಂದ್ರ ಅವ್ರಿಗೆ ಸಪೋರ್ಟ್ ಮಾಡೋದು ಕಲೀರಿ ಕರೆ, ಹಿಂದ ಕಾಲು ಜಗ್ಗುವಂತ ವ್ಯವಹಾರ ಇಂತ ಇಟ್ಕೋಬೇಡ್ರಿ.
ನೀವು ಕನ್ನಡದಾಗ
ಇದು ನಿಮ್ಮ ವಯಸ್ಸಿಗೂ ಇದು ತಕ್ಕಂಗಲ್ಲ. ನೀವು ಹಾಲು ಮತ್ತ ಸೇವಾದಾಗ ಮಾಡತ್ತೀರಿ ಅಂದ್ರ ಇದು ಹಿಂದ ಕಾಲು ಜಗ್ಗುವಂತದ್ ನಿಮ್ಮ ಪದ್ಧತಿನೂ ಅಲ್ಲ, ನಿಮ್ಮ ಧರ್ಮನೂ ಅಲ್ಲ.
ಬರೇ ನೀವು ಕನ್ನಡದಾಗ ಮಾತಾಡ್ತೀರಿ, ನಾವು ಬರೇ ಇಂಗ್ಲೀಷ್ನ್ಯಾಗ ಮಾತಾಡ್ತೀರಿ. ಬರ್ರಿ ಮಾತಾಡ್ ಬರ್ರಿ ನೀವು ನನ್ನ ಜೋಡ ಇಂಗ್ಲೀಷ್ನ್ಯಾಗ ಮಾತಾಡ್ತೀನಲ್ರಿ.
ನೀ ಮಾತಾಡ್ತೀಯ? ನೀವಿಬ್ರು ಮಾತಾಡೋದತ್ತಂದ್ರ
ಇಂಗ್ಲೀಷ್ನ್ಯಾಗ ಕರಿತೀನಪ್ಪ ಮಕ್ಕಳ ಸಾರ ಸಮಕ ಕರ್ಕೊಂಡು ಮಾಡ್ಕೊಂಡು ಬಿಡ್ತೀಯಲ್ಲ.
ಇಲ್ಲ, ನಾ ಹೇಳಿದ ಮಾತ ಇಲ್ಲಿ ತಿಳಿದೈತಿ ಅಂತ ನಾ ಅನ್ಕೋತೀನಿ ಬಸ್ಸನ್ನ. ಇದನ್ನ ಬಹಳ ಮುಂದುವರಿಸುವಂತ ಅವಶ್ಯಕತೆ ಇಲ್ಲ.
ಹೌದು.
ಅದಕ್ಕೆ ಇಲ್ಲಿ ಕೂಡಿರುವಂತ ದೈವಕ್ಕೆ
ಹೌದು.
ಕೊಟ್ಟ ಗುರುವ ಬೋಧ ಗುರುವಿನ ಲೀಲಾ ಕುಡದಂಗ ಹಾಲ ಆಗುದು ಆನಂದ ಗುರವಿಗೆ ಇರಬೇಕು ಅನುಬಂಧ.
ಹೌದು.
ತಿಳಿದು ಓದಲಿಲ್ಲ ವೇದ. ಹಿಡಿಬೇಕು ಧರ್ಮ, ಬಿಡಬೇಕು ಕರ್ಮ, ಆಗಬ್ಯಾಡ ನೀ ಪೆದ್ದ. ಮಾನವ ಜನ್ಮ ಐತಿ ಮುದ್ದ. ಗುಣಗಳನ್ನ ಸುಟ್ಟವಾಗಿಯಬೇಕು ಮನಸ್ಸ ಇಟ್ಟ ಸೋದ ಮಂದಿಗೆ ಹಾಕಬ್ಯಾಡ ಜೇದ.
ಶುದ್ಧವಿರಲಿ ಭಾವ ಒಲಿತಾನೋ ದೇವ, ಹಿಡಿಯ ಗುರುವಿನ ಪಾದ, ಸಾರುದು ಜಗದಾಗ ಬಿರುದ. ಹುಟ್ಟಿ ಗುಣಗಳನ್ನ ಸುಟ್ಟವಾಗಿಯಬೇಕು ಮನಸ್ಸ ಇಟ್ಟ ಸೋದ, ಮಂದಿಗೆ ಹಾಕಬ್ಯಾಡ ಜೇದ. ಶುದ್ಧವಿರಲಿ ಭಾವ ಒಲಿತಾನೋ ದೇವ, ಹಿಡಿಯ ಗುರುವಿನ ಪಾದ, ಸಾರುದು ಜಗದಾಗ ಬಿರುದ. ಜಂಬಿಗಿ ನಾಡ ಜಮಖಂಡಿ ಗುಡ್ಡ ದೈತ ನಿಂತ ಬೆಳೆದ, ಗುರುವ ಮಾಡಿ ಹೋದ ಸೋದ. ವೀರನ್ನ ಜಿಗದ ಬಂದಾನು ತಡದ, ಮಾಡುದಕ ಮರದ ನಡಿಯಲಿ ಇನ್ನ ಮ್ಯಾಲ ಯುದ್ಧ. ಸಾಹಸ ಪಟ್ಟರು ಸಾಧ್ಯ ಆಗಲಿಲ್ಲ ಬಾಗಿ ಹಿಡದ ಪಾದ, ಗುರುವಿಗೆ ತಾನಿಂತ ಮನದ ಬಿಡುವಲ್ಲ ಪ್ರಾಣ ಉಳಿಸಪ್ಪ ಕೋನ ಕಾನೂರ ಮಠದಿಂದ ಕರೆ ಸಿದ್ಧನಾಗಿ ಬಂದ.
ಸಾಹಸ ಪಟ್ಟರು ಸಾಧ್ಯ ಆಗಲಿಲ್ಲ ಯಾರಿಗೆ?
ಯಾರಿಗಪ್ಪ? ಹೇಳಲ್ದನ ಓಡಿ ಹೋದ್ರ ನೋಡಿ ಎಲ್ಲರೂ ಪೇಟಿ ಕುಡ್ಗೋಲು ಬಡ್ತಿ.
ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಎರಡನೆಯ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತ ಅದಕ್ಕೆ ಬಸವಣ್ಣ ಮಹಾತ್ಮರದಂತವ್ರ ಒಂದು ಮಾತು ಹಿಂಗ್ ಹೇಳ್ತಾರಲ್ಲ.
ಹೌದು. ಸಲ್ಲಿಸುತ್ತ. ಏನ್ರಿವ? ಏನ್ ಹೇಳ್ತಾರಿವ ಮಹಾತ್ಮರು?
ತಂದೆ ಸತ್ತರೆ ಶಿರವು ಹೋದಂತೆ,
ತಂದೆ ಸತ್ತರೆ ಶಿರೋ ಹೋದಂತೆ,
ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ,
ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ,
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ, ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ, ಅಕಸ್ಮಾತ್ ಗಂಡನ ಆಜ್ಞೆಯನ್ನು ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಕಿತ್ತು ಬಂದಂತೆ, ಹೌದು. ಹೆಂಗಕ್ಕದ್ರಿವ? ಹೌದು ಹೌದು. ಹೆಂಗಕ್ಕದ್ರಿವ? ಹೌದು, ಎಂತ ಮಾತು ಹೇಳ್ಯಾರ ಹೊಸ್ನ್ಯ.
ಯಾಕೆ ಈ ಮಾತು ಹೇಳ್ತಾರಪ್ಪ ಅಂತ ಕೇಳಿದ್ರು, ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಯಾಕೆ ಹೇಳ್ತಾರಿಪ್ಪ? ಭಕ್ತ, ಹೌದು. ಹೆಂಡತಿ ಹೌದು.
ಅದಕ್ಕೆ ಬಸವಣ್ಣ ನನ್ನ ತಾಯಿ ತೊಂಟೇಶ್ವರ ಜಾತ್ರಾ ನಿಮಿತ್ತವಾಗಿ ಬಹಳ ಚಂದ ಹಾಡಿಕೆ ಕೂಡಿಸ್ಯಾರ.
ಏನ್ರಿಪ್ಪ? ಏನ್ ಮಾಡ್ಯಾರಿಪ್ಪ? ಏ ಕುಡ್ಸ್ಯಾರಲ್ರಿ ಇವ ಕುಡ್ಸ್ಯಾರು.
ಅದಕ್ಕ ನನ್ನ ತಾಯಿ ಬಳಗದವರು ನನ್ನ ತಂದೆ ಬಳಗದವರು ಬಹಳ ಚಂದ ಕೂಡ್ಯಾರ.
ಅವ್ರೇನ್ ಎದ್ ಮನಿಗ್ ಹೋಗತ್ರೇನು?
ಎದ್ದು ಹೋಗಂತಾರು ತಂದೆ ಬಳಗದವ್ರು ಹೊಂಟಾರ.
ಹೌದು.
ಆದ್ರೆ ನನ್ನ ತಾಯಿ ಬಳಗದವ್ರು ಗಚ್ಚ ಕೂತಾರ ಬಸವಣ್ಣ.
ಅವ್ರು ಕುಂಡಿರ್ತಾರತ್ರಿ?
ಕುಂಡಿರ್ತಾರ, ಇನ್ನ ಕೂತಾರಲ್ಲ.
ಹೌದ್, ಆಯ್ತ್ ಆಯ್ತು.
ಅದಕ್ಕ ಬಸವಣ್ಣ ಯಾಕ ನನ್ನ ತಾಯಿ ಬಳಗ ನೋಡ್ ಬಸವಣ್ಣ ಹೆಂಗಪ್ಪ ಕೇಳಿದ್ರ ಮನಸ್ಸಿಗೆ ಆನಂದ ಅಕ್ಕದ ಒಂದ್ ಸಲ ನೋಡಿದ್ರ.
ಹೌದ್. ಹೆಂಗ್ರಿಪ್ಪ ಅದು?
ನೋಡ್ ಬಸವಣ್ಣ ಹೆಂಗ ಕೂತಾರ.
ಹಾ ಹಾ.
ತಲಿ ತುಂಬ ಶರಗ ಹೊತ್ತುಕೊಂಡು, ಕೈ ತುಂಬ ಬಳಿ ಹಾಕೊಂಡು, ಸಾಕ್ಷಾತ್ ಗತ್ತರಿಗೆ ಭಾಗಮ ಕುತ್ತಂಗಾಗ್ಯದ, ಗತ್ತರಿಗೆ ಭಾಗಮ ಕುತ್ತಂಗಾಗ್ಯದ, ಎದ್ದ ನಿತ್ತ ಕೈ ಮುಗಿಬೇಕು.
ಹಚ್ಕೊಂಡು, ಹಾಕೊಂಡು
ಆ ರೀತಿ ನನ್ನ ತಾಯಿ ಬಳಗದವರು ಕೂತಾರ.
ಹೌದು ಹೌದು. ಗತ್ತರಿಗೆ ಭಾಗ ಮನ್ ಹಿಂಗ್ ಕುಂಡ್ರತ್ತಳನ್ರಿ ಹಿಂಗ ಗತ್ತರಿಗೆ ಆಗ.
ಹೇ
ನೋಡ್ರಿ ನಮ್ಮವ್ವ ಹೆಂಗ್ ಕೂತಾರ ಇಲ್ಲಿ.
ಏ ನೀನು ಕುಡ್ಗ ಮಾಡ್ಕೊಂಡು ಯಾಕಡೆ ನೋಡಿದ್ದು ಹಂಗಲ್ಲ ಬಸಣ್ಣ.
ಏನ್ರಿವ?
ಇವತ್ತ ತಾಯಿ ಅಂದ್ರೆ ಹೆಂಗಪ್ಪ ಕೇಳಿದ್ರ ದೇವತೆ ಇದ್ದಂಗ.
ಹೌದ್.
ಈ ಜಗತ್ತಿನೊಳಗ ತಾಯಿ ತಂದೆನಂತವ್ರು ಆ ದೇವರು ಸಮ ಇದ್ದಂಗ ಬಸವಣ್ಣ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಆ ತಾಯಿ ತಂದೆನಂತದ್ ಋಣ ಎಂದೂ ತೀರ್ಸಾಕಾಗಂಗಿಲ್ಲ.
ಹೌದ್ ಹೌದ್.
ಅದಕ್ಕ ಈಗಾಗ್ಲೇ ಹಾಡಿಕೆ ಹೆಂಗ ನಡದಾವ ಅಂತೇಳಿ ಎಲ್ಲಾರ್ಗು ಗೊತ್ತಿದ್ದ ಮಾತೈತಿ.
ಹೌದ್. ಏ ಕೂನ್ ಅದರಿಪ್ಪ.
ನಮ್ಮ ಕಮಿಟಿಯವರು ಆಗಲೇ ಒಂದು ಮಾತು ಹೇಳಿದ್ರು ಬಸವಣ್ಣ.
ಏನ್ ಹೇಳ್ಯಾರಿಪ್ಪ ಕಮಿಟಿ ಅವರು?
ನಮ್ಮ ಮುತ್ತೂರ Akshata MSc B.Ed ಮುಗಿಸಿ ಕೂಡ ಈ ಹಾಲ್ ಮತದ ಸೇವೆ ಮಾಡತ್ತಾರಂದ್ರ ನಮಗೂ ಮನಸ್ಸಿಗೆ ಆನಂದ ಆಗೈತಿ ಅನ್ನುವಂತ ಮಾತು ಮಾತಾಡಿದ್ರು.
ಹೌದು. ಏ ಹೇಳ್ಯಾರಿಪ್ಪ, ಹೇಳ್ಯಾರು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಈ ಭಂಡಾರದಿಂದನೇ ಒಂದು ತುತ್ತ ಅನ್ನ ತಿಂತೀವಿ.
ಹೌದ್. ತಿಂಗಳ 30,000 ರೂಪಾಯಿ ಪೇಮೆಂಟ್ ತಗೋತಾರ್ರಿ. ಅವ್ರಿಗೆ ಏನೈತ್ರಿ?
ಯಾರಿಗೂ
ನಾವು ಹುಸುಳಿ ಮಕ್ಳು 10 ರೂಪಾಯಿ ಯಾರು ಕೊಡಲ್ಲ ಸನ ನಮಗ.
ನಿಂದೇಟಾಗೈತಿ ಬಸವಣ್ಣ ಸಾಲಿ?
ನಾ ಬಾಳ ಕಲ್ತೇನ್ರಿ, ಬಾಳ ಕಲ್ತೇನ್ರಿ.
ಬಾಳ ಕಲ್ತೀಯ? ಎಟ್ ಕಲ್ತೀಯ? ಎಟ್ಟ ಮ್ಯಾಟ್ರಿಕ್ ಮುಗಿಸಿ ಈಗೇನ್ ಮಾಡಾತಿ?
ಮ್ಯಾಟ್ರಿಕ್ ಕಲ್ತೇನ್, ಮ್ಯಾಟ್ರಿಕ್ ಮುಗಿಸೀನ್ರಿ. ಮೋಟ್ರಕ್ ನೀರ್ ಹಾಕಾಕತ್ತೇನ್ರಿ.
ಮುಂದೇನ್ ಮಾಡಿದಿ?
ಮುಂದೆ BA ಮಾಡೇನ್ರಿ.
BA ಮಾಡಿದಿ?
BA ಮಾಡಿನಲ್ರಿ.
ಮಾಡಿ
ಬಿ ನಿಂದ ಬೀಳುದು, ಎ ಅಂದ್ರೆ ಹೇಳುದು ಹಸನ.
ಈಗ ಅದನ್ನ ನಡೆಸಿ ಈಗೂ MA ಮಾಡಿ.
ಅವ್ ಈಗ MA ಮಾಡೇನ್ರಿ. MA ಮಾಡೇನ್ರಿ.
ಹಂಗಂದ್ರ
ಎಮ್ಮೆ ಕೈದ್ರಿ.
ಅಂದ್ರ ನಿಂದು ಎಲ್ಲಾ ಮುಗಿಸೇ ಬಿಟ್ಟಿ ಅನ್ನಂಗಾಯ್ತು.
ಮುಗಿಸೀನ್ರಿ, ಮುಗಿಸೀನ್ರಿ.
ಅದಕ್ಕ ಇರ್ಲಿ.
ಹೌದ್.
ಯಾಕಪ್ಪ ಅಂತ ಕೇಳಿದ್ರ, ಈ ಹಾಲು ಮತ್ತದ ಭಂಡಾರ ಆಶೀರ್ವಾದ ಇರೋದ್ರಿಂದ ಇನ್ನಾದ್ರೂ ಒಂದು ತುತ್ತು ಊಟ ಮಾಡ್ತೀವಂದ್ರ ಇವತ್ತು ಎಟ್ಟ ಭಗವಂತ ನನಗೂ ಕೊಟ್ಟಾನಂದ್ರಪ್ಪ ಅಂತ ಕೇಳಿದ್ರು.
ಹಾ ಹಾ ಹೌದು ಮಾಡ್ತೀವ್ರಿಪ್ಪ. ಹಾ ಹಾ
ಈ ಹಾಲು ಮತ್ತದ ಸೇವಾ ಒಂದು ತಿಂಗಳದಾಗ ಒಂದು 5-6 ಕಾರ್ಯಕ್ರಮ ಮಾಡಿದ್ರ ನನಗೂ ಮನಸ್ಸಿಗೆ ತೃಪ್ತಿ ಇರ್ತದ.
ಇರ್ತದ್ರಿಪ್ಪ.
ಅದರ ಸಲುವಾಗಿ ಈ
ಐದಾರು ಯಾಕೆ ಇವ್ ತಿಂಗಳು ಪೂರ ಅದಾವ್ರಿ.
ಸಾರಿ ಸೂಟಿ ಐತಿ, ಅದಕ್ಕೆ ಹಿಡ್ದಿವಿ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಇರ್ಲಿ. ಆಗಳೆ ಸಂದಿನೊಳಗ ಬಸಣ್ಣ ನಮ್ಮ ಚಂದ್ರು ಅನ್ನೋರು ಬಹಳ ಚಂದ ಒಂದು ಮಾತು ಹೇಳಿದ್ರು.
ಏನ್ರಿವ ಏನ್ ಮಾತಾಡ್ಯಾರಪ್ಪ ನಿಮ್ಮ ಅಣ್ಣವರು?
ಸತ್ತ ಗಂಡನನ್ನ ಮದುವೆ ಆಗಿದ್ರ ಸಲುವಾಗಿ ಚೆನ್ನಮ್ಮನಂತಕ್ಕೆದ ಮುತ್ತಿನ ದಂಡಿ ಇನ್ನಾದ್ರೂ ಕೂನು ಉಳದೈತಿ ಅನ್ನುವಂತ ಮಾತು ಮಾತಾಡಿದ್ರು.
ಹೌದು ಹೌದ್ ಹೌದ್ರಿಪ್ಪ.
ಸಂತೋಷದ ಮಾತೈತಿ.
ಹಾ ಹಾ
ಇದಕ್ಕೂ ಒಂದು ಮಾತು ಹೇಳಿದ್ರು ಬಸಣ್ಣವರು.
ಏನ್ ಹೇಳ್ಯಾರಿಪ್ಪ ಅವರು?
ಈಗ ಮುತ್ತಿನ ದಂಡಿ ಕೂನು ಉಳದೈತಿ, ಇಲ್ಲಿ ಯಾರ ಡಿಗ್ರಿ ಮುಗಿಸಿದವ್ರು ಅದಿರೇನು ಗೊತ್ತೈತೇನು ಅಂತ ಮಾತು ಮಾತಾಡಿದ್ರು.
ಏ ಮಾತಾಡ್ಯಾರಿಪ್ಪ.
ನಮ್ಮ ಚಂದ್ರು ಅನ್ನೋರ್ಗೊಂದು ಮಾತು ಹೇಳ್ತೀನಿ, ಏನ ಮಾತಾಡದಿದ್ರು ಡೈರೆಕ್ಟ್ ಆಗಿ ಮಾತಾಡ್ಬೇಕು.
ಏನ್ರಿಪ್ಪ? ಹೌದು.
ಇವತ್ತು ಡಿಗ್ರಿ ಮುಗಿಸ್ಲಿ, ಡಬಲ್ ಡಿಗ್ರಿ ಮುಗಿಸ್ಲಿ,
ಸಿಂಗಲ್ ಡಿಗ್ರಿ ಮುಗಿಸ್ರಿ.
ಇವತ್ತು ಯಾಕಪ್ಪ ಕೇಳಿ ಇಲ್ಲೆಲ್ಲಾರು ಕಲ್ತವ್ರ ಇದ್ದಿರನ್ನುವಂತ ಸಲುವಾಗಿ ಒಂದು ಮಾತು ಹೇಳ್ತೀನಿ.
ಹಾ ಹಾ
ಇವತ್ತು ಒಂದೇ ಡಿಗ್ರಿ ಮುಗಿಸು, ಎರಡೇ ಡಿಗ್ರಿ ಮುಗಿಸು, PG ಮುಗಿಸು, PhD ಮುಗಿಸ್ಲಿ ಬಸನ್ನ, ಆ ಡಿಗ್ರಿ ಒಳಗ ಈ ಮುತ್ತಿನ ದಂಡಿ, ಮಾಳಿಂಗರಾಯನ ಪವಾಡ, ಅಮೋಘ ಸಿದ್ಧನ ಪವಾಡ ಯಾರು ಹೇಳಂಗಿಲ್ಲ.
ಏಜಿ ಮುಗಿಸ್. ಹೌದ್. ದುರ್ಗಾಯಪ್ಪ ಒಡೆಯರ್ ಬರ್ತತನ್ರಿ.
ಆ ಡಿಗ್ರಿ ಒಳಗ ಹಾಲು ಮತ್ತಕ್ ಸಂಬಂಧಪಟ್ಟಂಗ, ಸಿದ್ಧಾಟಿಗೆ ಸಂಬಂಧಪಟ್ಟಂಗ ಏನು ಹೇಳಂಗಿಲ್ಲ ಚಂದ್ರನವ್ರ.
ಹೌದು.
ನಿಮಗೂ ಒಂದು ಮಾತು ಕೇಳ್ತೀನಿ, ಇದ್ರಾಗ ಎಲ್ಲಾರ ಒಂದು 7-8 ಮಂದಿ ಡಿಗ್ರಿ ಮುಗಿಸಿದವ್ರು ಎದ್ದು ನಿಂತು ಈ BSc ಒಳಗ, ಬಯಾಲಜಿ ಒಳಗ, ಕೆಮಿಸ್ಟ್ರಿ ಒಳಗ ಏನಾರ ಫಾರ್ಮುಲಾ ಬಂದಿರ್ತಾವಲ್ಲ, ಮ್ಯಾಥ್ಸ್ ಒಳಗ ಏನಾದ್ರೂ ಸೂತ್ರಗಳು ಬಂದಿರ್ತಾರಲ್ಲ, ಅವ್ರೆಲ್ಲಾರು ಕೂಡಿ ನಿಮ್ಮನ್ನ ಕೇಳಿದ್ರೆ ನೀವರ ಏನಾರ ಹೇಳಂಗದಿರೇನು?
ಏನ್ರಿಪ್ಪ? ಹೌದ್ ಬಂದಿರ್ತಾವ್ರಿ. ಹೌದು ಹೇಳ್ತಾರಲ್ರಿ.
ಅದಕ್ಕ ಆ ಡಿಗ್ರಿ ಸಂಬಂಧನೇ ಬೇರೆ ಐತಿ, ಹಾಲು ಮತ್ತದ ಸಂಬಂಧನೇ ಬೇರೆ ಐತಿ.
ಹೌದ್.
ಇದಕ್ಕ ಡೈರೆಕ್ಟ್ ಆಗಿ ಇನ್ಡೈರೆಕ್ಟ್ ಆಗಿ ಹೋಗಿ ಯಾರು ಡಿಗ್ರಿ ಮುಗಿಸಿದವ್ರು ಇದನ್ನ ಹೇಳ್ತೀರೇನಂತ ಇಂಥ ಚುಚ್ಚು ಮಾತಾಡಕ್ ಹೋಗಾಕ್ ಹೋಗ್ಬೇಡ್ರಿ.
ಹಂಗ
ಯಾಕಂದ್ರ ದೊಡ್ಡವ್ರದಿರಿ, ತಿಳ್ಬಲ್ಲವ್ರದಿರಿ.
ಹೌದ್.
ಯಾರೇ ಒಬ್ಬರು ಮುಂದ್ ಹೊಕ್ಕಾರಂದ್ರ ಅವ್ರಿಗೆ ಸಪೋರ್ಟ್ ಮಾಡೋದು ಕಲೀರಿ ಕರೆ, ಹಿಂದ ಕಾಲು ಜಗ್ಗುವಂತ ವ್ಯವಹಾರ ಇಂತ ಇಟ್ಕೋಬೇಡ್ರಿ.
ನೀವು
ಇದು ನಿಮ್ಮ ವಯಸ್ಸಿಗೂ ಇದು ತಕ್ಕಂಗಲ್ಲ. ನೀವು ಹಾಲು ಮತ್ತ ಸೇವಾದಾಗ ಮಾಡತ್ತೀರಿ ಅಂದ್ರ ಇದ ಹಿಂದ ಕಾಲು ಜಗ್ಗುವಂತದ್ ನಿಮ್ಮ ಪದ್ಧತಿನೂ ಅಲ್ಲ, ನಿಮ್ಮ ಧರ್ಮನೂ ಅಲ್ಲ.
ಬರೇ ನೀವು ಕನ್ನಡದಾಗ ಮಾತಾಡ್ತೀರಿ, ನಾವು ಬರೇ ಇಂಗ್ಲೀಷ್ನ್ಯಾಗ ಮಾತಾಡ್ತೀರಿ. ಬರ್ರಿ ಮಾತಾಡ್ ಬರ್ರಿ ನೀವು ನನ್ನ ಜೋಡ ಇಂಗ್ಲೀಷ್ನ್ಯಾಗ.
ನೀ ಮಾತಾಡ್ತೀಯ?
ಮಾತಾಡ್ತೀನಲ್ರಿ.
ನೀವಿಬ್ರು ಮಾತಾಡೋದತ್ತಂದ್ರ
ಇಂಗ್ಲೀಷ್ನ್ಯಾಗ ಕರಿತೀನಪ್ಪ ಮಕ್ಕಳ ಸಾಲ ಸಂಕ ಕರ್ಕೊಂಡು ಮಾಡ್ಕೊಂಡು ಬಿಡ್ತಾಳ.
ಇಲ್ಲ, ನಾ ಹೇಳಿದ ಮಾತ ಇಲ್ಲಿ ತಿಳಿದೈತಿ ಅಂತ ನಾ ಅನ್ಕೋತೀನಿ ಬಸ್ಸನ್ನ. ಇದನ್ನ ಬಹಳ ಮುಂದುವರಿಸುವಂತ ಅವಶ್ಯಕತೆ ಇಲ್ಲ.
ಹೌದು.
ಅದಕ್ಕೆ ಇಲ್ಲಿ ಕೂಡಿರುವಂತ ದೈವಕ್ಕ ಏನಾಯ್ತು?
ಹೌದು.
ಇಂಗ್ಲೀಷ್ನಾಗ ಕರಿಲಾತಾನ ಅವ್ನ.
ಮುಂದಿನ ಸಂದಿಗೆ ನಿನಗೂ ಮಾತಾಡ್ತಾರ. ಅದಕ್ಕೆ ಇರ್ಲಿ ಬಸವಣ್ಣ.
ಹೌದ್.
ಇಂಥದೊಂದು ಪುಣ್ಯ ಧರಣಿ ಮ್ಯಾಗ, ಇಂಥದೊಂದು ಪುಣ್ಯ ಜಾಗದೊಳಗ ಬಸಣ್ಣ ಹಾಡ್ಬೇಕಾದ್ರ ಮಾತಾಡ್ಬೇಕಾದ್ರ ಬಹಳ ವಿಚಾರ ಮಾಡಿ ಮಾತಾಡ್ಬೇಕಾಗ್ಯದ.
ಹೌದ್. ಹೌದ್ರಿಪ್ಪ.
ನನ್ನ ತಾಯಿ ಬಳಗದವರು ತಂದೆ ಬಳಗದವರು ಇಲ್ಲಿ ಕೂಡ್ಯಾರಪ್ಪ ಅಂತ ಕೇಳಿದ್ರ ಬಸಣ್ಣ, ಈ ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ ಪಡ್ನೂರ ಗ್ರಾಮ ಅಂದ್ರ ಇವತ್ತು ನಾ ಇಲ್ಲಿ ಹಾಡಕ್ ಬಂದಿನಿ, ಮುತ್ತೂರ್ ಮಗಳು ನಮ್ಮ ಮನೆಗೆ ಬಂದಾಳತ್ತೇಳಿ ನನ್ನ ದೈವದವರು ಎಲ್ಲಾರು ಕೂಡಿ ಕರ್ಕೊಂಡು ಆಶೀರ್ವಾದ ಮಾಡ್ಯಾರ ಅಂದ್ರ ಈ ಸುಕ್ಷೇತ್ರ ಈ ಪುಣ್ಯ ಪಾವನ ಕ್ಷೇತ್ರ ಇವತ್ತು ನನಗ ತವ್ರ ಮನಿ ಇದ್ದಂಗ.
ಕೂಡ್ಯಾರಿಪ್ಪ. ಹೌದ್. ಕರ್ಕೊಂಡು ಹೌದ್ ಹೌದ್, ಎಷ್ಟು ಚಂದ ಹೇಳತ್ತಾರ ನೋಡು ಸನ್ಯಾ.
ಯಾಕೋ?
ಎಷ್ಟು ಬಾವು ತುಂಬಿ ಹೇಳಾಕತ್ತಾರ ನೋಡು.
ಹೌದು ಮತ್ತ.
ಅಕ್ಕವ್ರ ಏನತ್ತೀರಿ ನೀವು?
ಈ ಪಡ್ನೂರ ಗ್ರಾಮ ಅಂದ್ರ ಇವತ್ತು ನನಗ ತವ್ರ ಮನಿ ಇದ್ದಂಗ.
ಅಂದ್ರ ಪಡ್ನೂರ್ ಗ್ರಾಮ ಅಂದ್ರ ನಿಮಗ ತವ್ರ ಮನಿ ಇದ್ದಂಗ.
ಹೌದು ಮತ್ತ.
ಹಸನ ನನಗ ನಿನಗ ಇದು ಗಂಡನ ಮನಿ ಇದ್ದಂಗ. ಇದು ಬರೋಬರ.
ನಿನಗ ಗಂಡನ ಮನಿನ?
ಹೌದ್ರಿಪ್ಪ.
ಬಸವಣ್ಣ, ಬಾಳ್ ವಿಚಾರ ಮಾಡಿ ಮಾತಾಡು.
ಏನ್ರಿವಾ? ಏನ್ರಿಪ್ಪ?
ಹೆಣ್ಮಕ್ಳಿಗೆ ಒಂದು ತವ್ರ ಮನಿ ಒಂದು ಗಂಡನ ಮನಿ ಇರ್ತದ.
ಎರಡು ಮನಿ ಇರ್ತಾವ್ರಿ.
ಇದು ನಿನಗ ಗಂಡನ ಮನಿ ಆದ್ರ ನಿನ್ನ ತವ್ರ ಮನಿ ಯಾವ್ದು?
ಅಕ್ಕವ್ರ, ನಿಮ್ಗೊಂದ್ ಮಾತ್ ಹೇಳ್ತೀನ.
ಹೇಳು. ಏನು?
ನೀವು ಹೆಣ್ಮಕ್ಳು ಏನ್ ತಿಳ್ಕೊಂಡಿರಿ, ನಮಗ್ ಎರಡು ಮನಿ ಅದಾವು, ಗಂಡನ ಮನಿ ಒಂದು ತವ್ರ ಮನಿ ಅದಾವು, ನಮಗ ಎರಡ್ ಅದಾವು, ಗಂಡ ಮಕ್ಳಿಗೆ ಎರಡು ಮನಿ ಇಲ್ಲ ಅಂತ ತಿಳಿದಾರ ನೀವು.
ಹೌದು ಮತ್ತ.
ಹುಚ್ಚದಿರಿ ನೀವು. ನಮಗೂ ಗಂಡನ ಮನಿ ತವ್ರ ಮನಿ ಅದಾವ್ರಿ.
ನಿನಗೂ ಗಂಡನ ಮನಿ ತವ್ರ ಮನಿ ಅದಾವ.
ಹೌದ್ರಿವಾ.
ಬಸವಣ್ಣ, ಇವತ್ತು ನನ್ನ ತಾಯಿ ತಂದೆ ಇರುವಂತದ್ದು ನನಗ ತವ್ರ ಮನಿ.
ಏನ್ರಿವಾ? ಹೌದ್.
ಎಲ್ಲಾ ಅಣ್ಣತಮ್ಮರು ಕೂಡಿಸಿ ಎಲ್ಲಿ ಮದ್ವಿ ಮಾಡಿ ಕೊಡ್ತಾರಲ್ಲ ಅದು ಗಂಡನ ಮನಿ.
ಹೌದ್ರಿವಾ.
ಮತ್ತ ನಿನಗೆ ಯಾವ ತವ್ರ ಮನಿನು?
ಕೇಳ್ರಲ್ಲ, ನಾವು ಹುಟ್ಟಿದ ಮನಿ ತವ್ರ ಮನಿ ರೀ.
ಹೇಳು. ಮತ್ತ ಗಂಡನ ಮನಿ ಯಾವ್ದು?
ಊರ್ ಹೊರಗೆ ಇರ್ತದ್ರಿ ಅದು. ವೈನ್ ಶಾಪ್ ರೀ.
ಅಂದ್ರೆ ಇವತ್ತ ದಾರು ಅಂಗಡಿ ನಿನಗ ಗಂಡನ ಮನಿ ಇದ್ದಂಗ.
ಗಂಡನ ಮನಿ ರೀ.
ನಾನ್ ನಿನಗೊಂದು ಮಾತು ಕೇಳ್ತೀನಿ.
ಏನ್ರಿವಾ?
ಹೆಣ್ಮಕ್ಳಿಗೆ ತವ್ರ ಮನಿಯರೇ ಆಗ್ಲಿ ಗಂಡನ ಮನಿಯೊಳಗರೆ ಆಗ್ಲಿ ಹೆಣ್ಮಕ್ಳಿಗೆ ಚಾರ್ಜ್ ಇರ್ತಾವ.
ಹೌದ್. ಏನತ್ರಿಪ್ಪ?
ಇವತ್ತು ಬೋರ್ ಶಾಂತಿ ಆಗ್ಲಿ ಮನಿ ಶಾಂತಿ ಆಗ್ಲಿ ಹೆಣ್ಮಕ್ಳನ್ನ ಕರೆಸಿ ಮುತ್ತೈತನಂತದ್ ಚಾರ್ಜ್ ಇರ್ತದ.
ಹೌದ್. ಹಾ ಹಾ. ಇರ್ತದ್ರಿಪ್ಪ.
ಮುತ್ತೈತನೊಳಗೆ ಏನೇನ್ ಚಾರ್ಜ್ ಕೊಡ್ತಾರ?
ಏನ್ ಕೊಡ್ತಾರಿಪ್ಪ?
5 ಜೋಡ್ನಾಗಳನ್ನ ಜೋಡಿಸಿ ಹೆಣ್ಮಕ್ಳಿಗೆ ಉಡಿ ತುಂಬುತ್ತಾರ.
ಹೌದ್. ಹೌದ್ ಹೌದ್.
ಎಲಿ ಅಡಿಕೆ ಬಾಳೆಹಣ್ಣ ಕೊಬ್ಬರಿ ಚೂರ ಅಂತ ಹೇಳಿ 5 ಜೋಡ್ನ ಮಾಡಿ ಉಡಿ ತುಂಬುತ್ತಾರ.
ತುಂಬ್ತಾರಿವ. ನಮ್ದು ಉಡಿ ತುಂಬತಾರ ಕೇಳ್ತೀರಿ ನೀವು.
ಮತ್ತ ಹೇಳ,
ಅಕ್ಕವ್ರ, ನಿಮ್ದು ಅಟ್ಟ ಉಡಿ ತುಂಬ ಅಲ್ರಿ. ನೀವು ಹೋದ್ರಿ ಅಂದ್ರ ಉಡಿ ತುಂಬ್ಕೊಂಡ್ ಮನಿಗ್ ಬರ್ತೀರಿ, ನಮ್ದು ಹಂಗಿಲ್ಲ.
ನೀವೇನ್ ಮಾಡ್ತೀರಿ?
ನಾವು ಗಂಡನ ಮನಿಗ್ ಹೋದ್ವಿ ಅಂದ್ರ ನಮಗೂ ಉಡಿ ತುಂಬಿರ ಅಂದ್ರ ನಾವು ಮುಂಜಾನೆ ಎದ್ದ ಬರ್ತೇವ್ರಿ.
ನನಗ 5 ಜೋಡ್ನ ಮಾಡಿ ಹೆಣ್ಮಕ್ಳಿಗೆ ಉಡಿ ತುಂಬತಾರ.
ಹೌದ್ರಿವಾ.
ನಿನಗೇನ್ ತುಂಬ್ತಾರ?
ನಮಗೂ 5 ಜೋಡ್ನ ತುಂಬ್ತಾರಲ್ರಿ.
ನಿಮಗೂ ತುಂಬ್ತಾರ?
ಹೌದು.
ಏನೇನು?
ಒಂದ್ ಚರಿಗೆ, ಒಂದ್ ಗ್ಲಾಸ, ಒಂದ್ ಓಟಿ, ಮ್ಯಾಗ ಒಂದ್ ಚಿಕನ್ ಪೀಸ, ಮ್ಯಾಗ ಒಂದ್ ನೆಕ್ಕ ಸ್ನ್ಯಾಕ್ಸ್ ಹಸನೆ, ಇಟ್ಟೆಲ್ಲಾ ತಗೊಂಡ್ ಕೂತೀವಿ ಅಂದ್ರ ರೀ ಮುಂಜಾನೆ ಮನ್ಕೊಂಡಿ ಅಂದ್ರ ಮತ್ತ ಹರೆ ಒತ್ತೆತ್ತ ಬಂದ್ಬಿಡ್ತಾವ್ರಿ.
ಏ ಇದು ನಿಂದ ಚಾರ್ಜ.
ಮಳ್ಳ ಮರ್ದಿನ.
ಹಂಗಿಲ್ಲ ಬಸನ.
ಹೌದ್ ಹೌದ್.
ಯಾಕ ಈ ಮಾತು ಹೇಳ್ಬೇಕಪ್ಪ ಅಂತ ಕೇಳಿದ್ರ, ಹೆಣ್ಮಕ್ಳಿಗೆ ತವ್ರ ಮನಿ ಎಲ್ಲಿ ತನಪ ಅಂತ ಕೇಳಿದ್ರ, ಆ ಹೆಣ್ಮಕ್ಳಿಗೆ ಮದುವೆ ಆಗುತ್ತನ ಅಷ್ಟ ತವ್ರ ಮನಿಯೊಳಗ ಅಧಿಕಾರ ಇರ್ತದ.
ಯಾಕ್ರಿವಾ? ಹಾ ಹಾ. ಎಲ್ಲಿ ತಕರಿವ? ಹೌದ್.
ಆ ತವ್ರ ಮನಿಯೊಳಗ ಇನ್ನ ಎಲ್ಲಿ ತನ ಅಧಿಕಾರ ಇರ್ತದಪ್ಪ ಅಂತ ಕೇಳಿದ್ರ, ಆ ಹೆಣ್ಮಕ್ಳಿಗೆ ತಾಯಿ ತಂದೆನಂತವ್ರು ತವ್ರ ಮನ್ಯಾಗ ಇದ್ರ ಅಟ್ಟ ಅಧಿಕಾರ ಇರ್ತದ.
ಹಾ ಹಾ. ಹಾ ಹಾ. ಹೌದ್ ಹೌದ್ರಿಪ್ಪ.
ಆ ತಾಯಿ ಸತ್ತಳು ಅಂದ್ರ ಅಲ್ಲಿಗೆ ಆ ತವ್ರ ಮನೆಗೆ ಆ ಹೆಣ್ಮಗಳಿಗೆ ಅಧಿಕಾರ ಸಂಬಂಧ ಮುರಿತದ.
ಹೌದ್ ಹೌದ್.
ಸಂಬಂಧ ಮುರಿತದ ಅನ್ನೋಕ್ಕಿಂತಲೂ ಅಣ್ಣ ಅಣ್ಣನ ಹೆಂಡ್ರ ಇರ್ತಾರ ಬಸಣ್ಣ.
ಹೌದು.
ಆದ್ರೆ ಈ ಸತಾನಂತದ್ದು ತಾಯಿ ಇರುತ್ತನ ಅಷ್ಟೇ ಇರ್ತದ.
ಹೌದ್ ಹೌದ್ರಿಪ್ಪ.
ಅಕಸ್ಮಾತ್ ಆ ತಾಯಿ ಇರ್ಲಿಕ್ಕ ಆ ಹೆಣ್ಮಗಳಿಗೆ ಹೆಂಗ ಅಕ್ಕದಪ್ಪ ಅಂತ ಕೇಳಿದ್ರ,
ಹೆಂಗ ಅಕ್ಕದ್ರಿಪ್ಪ?
ದೇವ್ರಿಲ್ಲದ ಗರ್ಭ ಗುಡಿ ಇದ್ದಂಗ ಇರ್ತದ.
ಹೌದ್ ಹೌದ್ ಹೌದ್.
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ತವರ. ಹೌದು.
ಆ ತಾಯಿ ತೀರಿದ ಮ್ಯಾಗ ಅಲ್ಲಿ ನಂಬುದು ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಈ ಮಾತು ಯಾರ ಮನಸ್ಸಿಗೆ ಹೋಗಿ ಮುಟ್ತದ್ರಿವ?
ಯಾರ ಮನಸ್ಸಿಗೆ ಹೋಗಿ ಈ ಮಾತ ಅರ್ಥ ಆಕ್ಕದಪ್ಪ ಅಂತ ಕೇಳಿದ್ರ, ಒಬ್ಬಕ್ಕಿ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ದೊಡ್ಡವಳಾದ ಮೇಲೆ ಅಣ್ಣನ ಆಸರಿಕೆ ಒಳಗ ಮುಂದೆ ದೊಡ್ಡವಳಾದ ಮೇಲೆ ಮದುವೆಯಾಗಿ ಗಂಡನ ಮನೆಗೆ ಹೋದ ಕಾಲಕ್ಕ ಹನಿ ಬರ ಸುಮಾರು, ಆ ಭಗವಂತ ಹನಿ ಬರ ಸುಮಾರು ಬರ್ದಿದ ಕಾಲಕ್ಕ ಗಂಡನ ಪ್ರೀತಿಲ್ಲ, ಅತ್ತಿ ಮಾವರ ಆಸರಿಲ್ಲ, ಗಂಡನ ಮನಿಯೊಳಗ ಕಷ್ಟ ತಾಳಲಾರ್ದೆ ಆ ಹೆಣ್ಣು ಮಗಳ ತವ್ರ ಮನಿ ನೆನೆಸಿ, ನನ್ನ ತಾಯಿ ಸತ್ರ ಏನಾತು, ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಹೆಂಡ್ತಿರ್ತಾಳ, ನಮ್ಮ ಅಣ್ಣನ ಮಕ್ಕಳು ಇರ್ತಾರಂತ ತಿಳ್ಕೊಂಡು ಆ ಗಂಡನ ಮನಿಯೊಳಗಿರುವಂತ ಕಷ್ಟವನ್ನ ತಾಳಲಾರದೆ ತವ್ರ ಮನೆಗೆ ಹೇಳಬೇಕತ್ತೆ ಓಡೋಡಿ ಓಡೋಡಿ ತವ್ರ ಮನಿ ಬಾಗಲ್ದಾಗ ಬಂದ ನಿತ್ತ ಕಾಲಕ್ಕ ಆ ಹೆಣ್ಣು ಮಗಳನ್ನ ಮನಿ ಒಳಗ ಕರೆಯಂಗಿಲ್ಲ ಬಸಣ್ಣ.
ಹೌದು. ಹೆಣ್ಣು ಮಗಳು ಬೆಳೆದು ಹೌದು. ಹಾ ಹಾ. ಹೌದು. ಹಾ ಹಾ. ಹೌದ್. ಹೌದ್. ಹಾ ಹಾ. ಹೌದು. ಹೌದು. ಹಾ ಹಾ. ತಿಳ್ಕೊಂಡು ಅವಾಗ ಏನ್ ಮಾಡ್ತಾರಿಪ್ಪ?
ಯಾರು?
ಹೌದ್ ಹೌದು.
ಅಣ್ಣ, ಅಣ್ಣನ ಹೆಂಡತಿ.
ಹಾ ಹಾ.
ಆ ಹೆಣ್ಣು ಮಗಳನ್ನ ಮನಿ ಒಳಗ ಕರಿಲಾರ್ದೆ ಮನಿ ಹೊರಗ ನಿಂದರಿಸಿ ಮನಿ ಬಾಗಲ ಹಾಕಿರುವಂತ ಅನುಭವ ಯಾರಿಗಾಗೈತಿ ನೋಡ್ರಿ.
ಹಾ ಹಾ.
ಆ ಹೆಣ್ಣು ಮಗಳಿಗೆ ತಾಯಿಲ್ಲದ ತಬಲಿತನ, ತಾಯಿಲ್ಲದ ಪರದೇಶಿತನ ಅರ್ಥ ಆಕ್ಕದ ಬಸಣ್ಣ.
ಹೌದು ಹೌದು. ಏನ್ರಿಪ್ಪ?
ಆ ಹೆಣ್ಣು ಮಗಳ ತವರು ಮನಿ ಬಾಗಲ್ದಾಗ ನಿಂತು ಆ ಆಕಾಶ ಕಡೆ ಕೈಲಾಸ ಕಡೆ ಕೈ ಮಾಡಿ ಶಿವನಿಗೆ ಹೇಳ್ತಾಳ, ಹೇ ಭಗವಂತ,
ಹಾ ಹಾ. ಹಾ ಹಾ. ಏನತ್ರಿಪ್ಪ?
ಹಾ ಹಾ.
ಸಣ್ಣಾಗಿರ್ತಾಗ ಇನ್ನ ತಿಳುವಳಿಕೆನೇ ಇದ್ದಿದ್ದಿಲ್ಲ.
ಹೌದ್.
ಅವಾಗ ನನ್ನ ತಾಯಿನ ಕಳ್ಕೊಂಡಿ.
ಹೌದ್.
ಮುಂದ ಅಣ್ಣನ ಆಸರೆ ಒಳಗ ಬೆಳಿಬೇಕಾದ್ರ ಆ ಅಣ್ಣನ ಹೆಂಡತಿ ಬಂದ ನನ್ನ ಅಣ್ಣನ ಪ್ರೀತಿನೂ ನನ್ನಿಂದ ಕಳ್ಕೊಂಡಿ.
ಹಾ ಹಾ. ಹೌದು.
ಮದುವೆಯಾಗಿ ಗಂಡನ ಮನ್ಯಾಗ ಸುಖ ಇರ್ಬೇಕಂದ್ರ ಗಂಡನ ಪ್ರೀತಿನೂ ನನ್ನಿಂದ ಕಳ್ಕೊಂಡಿ.
ಹಾ ಹಾ. ಹಾ ಹಾ.
ಇನ್ನ ಭಗವಂತ ಈ ಭೂಮಿ ಮ್ಯಾಲ ಇದ್ದ ಏನ್ ಮಾಡುದೈತಿ ಅತ್ತೆ ತಿಳ್ಕೊಂಡ ಆ ಹೆಣ್ಣು ಮಗಳು ತಾಯಿನ ನೆನೆಸಿ ಹೇಳ್ತಾಳ.
ಹೌದು. ಏನಂತ್ರಿಪ್ಪ?
ಹೆಂಗ್ ಹೇಳ್ತಾಳ ಕೇಳು.
ಹೆಂಗ್ ಹೇಳ್ತಾರಿವ?
ಹಡದವ್ವಾನಿ ಹಡದವ್ವಾನಿ ಕರುಳಿನ ಕುಡಿಯ ಮರೆತೋದೆಯ, ಹಡದವ್ವಾನಿ ಹಡದವ್ವಾನಿ ಕರುಳಿನ ಕುಡಿಯ ಮರೆತೋದೆಯ, ಕೈ ತುತ್ತ ತಿನಿಸಿ ನೀ ನನ್ನ ಬೆಳೆಸಿ ಕಣ್ಣೀರ ತರಿಸಿ ಮಾಡಿ ಪರದೇಶಿ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ. ತೊಟ್ಟಿಲದಾಗ ಹಾಕಿ ತೂಗಿ ಜೋಗುಳ ಹಾಡಿದಾಕಿ, ತಲಿ ಮ್ಯಾಲ ಕಲ್ಲ ಹೊತ್ತ ನನ್ನ ಓದಿಸಿದಿ ಹಸುವ ಕಟ್ಟಿ, ಇದ್ದೊಬ್ಬ ಮಗನು ನಿನ್ನ ಮಾಡಿ ಹೋದವ ಬಂಟಿ, ಸುಖವು ಸಿಗಲೇ ಇಲ್ಲ ಈ ಸಂಸಾರ ಸಿಲುಕಿಯಲ್ಲಿ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ. ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗಾತ ಎಡೆಯಲ್ಲಿ, ನೌಕರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ ಊರಿನಲ್ಲಿ, ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ತೀರದು ಎಂದು ತಾಯಿ ಋಣ ಸತ್ತರು ಮರೆಯನು ನಾನಿನ್ನ, ತೀರದು ಎಂದು ತಾಯಿ ಸತ್ತರು ಮರೆಯೇನು ನಾ ನಿನ್ನ. ಯಾಕಪ್ಪ ಅಂತ ಕೇಳಿದ್ರ ಬಸಣ್ಣ, ಈ ಹೆಣ್ಣಿಗೆ ಒಂದ್ ಆಸ್ತಿ ಇರ್ಲಿಕ್ಕ ನಡೀತದ, ಅಂತಸ್ತ್ ಇರ್ಲಿಕ್ಕ ನಡೀತದ ಕರೆ, ಕಷ್ಟ ಬಂದಾಗ ಹೇಳ್ಕೊಳಕ ತಾಯಿ ಮಡಿಲನಂತದ್ ಇರ್ಬೇಕಾಗ್ತದ.
ಯಾಕ್ರಿವ್ವ? ಹೌದ್. ಹಾ ಹಾ, ಹೌದ್ರಿಪ್ಪ.
ದಯವಿಟ್ಟು ಇಲ್ಲೇನ ಅಣ್ಣತಮ್ಮರು ಕೂಡಿರಲ್ಲ, ನಿಮಗ ಕೈ ಮುಗಿದು ಒಂದ ಒಂದ್ ಮಾತು ಏನ್ ಕೇಳೋದಪ್ಪ ಅಂತ ಕೇಳಿದ್ರ, ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ ತಂಗಿಯರೇ ಆಗ್ಲಿ, ಗಂಡನ ಮನೆಯೊಳಗ ಕಷ್ಟನೇ ಇರ್ಲಿ ಸುಖನೇ ಇರ್ಲಿ.
ಹಾ ಹಾ, ಏನ್ ಕೇಳಬೇಕತ್ರಿವ? ಹಾ ಹಾ.